ಅವರು ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಇಂದು ನಡೆದಂಥ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನದಲ್ಲಿ ಜೀಶಾನ್ ಮಹಮೂದ್ ಅಧ್ಯಕ್ಷರಾಗಿ ಮತ್ತು ಲಕ್ಷ್ಮೀಕಾಂತ್ ಉಪಾಧ್ಯಕ್ಷರಾಗಿ ಅತಿ ಹೆಚ್ಚಿನ ಮತಗಳನ್ನು ತಗೊಂಡು ಆಯ್ಕೆಯಾಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸಂತೋಷ ಪಡ್ತಕ್ಕಂಥ ಸಂಗತಿ. ಅಂದರೆ ಹೆಚ್ಚು ಮತಗಳು ಬಂದಿದೆ ಅಂತ ಹೇಳಿದ್ರೆ ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿಕೆ ಇದೆ. ಆ ಜವಾಬ್ದಾರಿಕೆ ನಿರ್ವಹಿಸತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ನಾವು ಮುಂದೆ ಶಾಸಕರಾಗಿರ್ಬೋದು, ಕೌನ್ಸಿಲರ್ಸ್ ಎಲ್ಲರೂ ಕೂಡ ಸಹಕಾರ ಕೊಡ್ತೇವೆ. ಈ ನಗರದಲ್ಲಿರ್ತಕ್ಕಂಥ ಪ್ರಮುಖವಾದಂಥ ಸಮಸ್ಯೆಗಳಿಗೆ ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ.
ಸರ್, ಮೈತ್ರಿ ಪಕ್ಷದವರು ಈಗ ಆರೋಪ
ಸರ್, ಈಗ
ಆ
ಮಾಡೋರು ಕುದುರೆ ವ್ಯಾಪ ಮೈತ್ರಿ ಪಕ್ಷದವರು ಆರೋಪ ಮಾಡೋದ್ರು ಈಗ ಕುದುರೆ ವ್ಯಾಪಾರ ಮಾಡಿ ಅವ್ರನ್ನ ಸದಸ್ಯರನ್ನ ಇವರು ಕೊಂಡ್ಕೊಂಡಿದ್ದಾರೆ ಇವರು ಅನ್ನೋದನ್ನ ಹೇಳ್ದೋದ್ರು ಇವತ್ತು.
ಈಗ ಕುದುರೆ ಇಲ್ಲಿ ಎಲ್ಲೂ ಕಾಣ್ತಿಲ್ಲಲ್ಲಪ್ಪ,
ಇಲ್ಲ, ಅವ್ರು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್
ಸರ್ ಸರ್ ಜಯಚಂದ್ರ ಅವರು ಯಾವಾಗ್ಲೂ ಹಿಂದೂ ವಿರೋಧಿಗಳು, ಅದಕ್ಕೆ ಇವತ್ತು ಹಿಂದೂಗಳನ್ನ ಅಧ್ಯಕ್ಷ ಮಾಡಿಲ್ಲ ಅಂತ ನೇರವಾಗಿ ಆರೋಪ ಉಮಾ
ಕುದುರೆ ಎಲ್ಲೂ ಕಾಣ್ತಾ ಇಲ್ಲ ನೋಡಿ.
ಮಾಡೋಗಿದ್ದಾರೆ ಸರ್ ಅವರು.
ವಿಜಯಚಂದ್ರ ಮಾಡ್ತಾರೆ.
ಇದರಲ್ಲಿ ಜಾತಿ ಪ್ರಶ್ನೆ ಬರೋದಿಲ್ಲ, ಹಿಂದೂ ಮುಸ್ಲಿಂ ಅಂತ ಬರೋದಿಲ್ಲ. ಇಲ್ಲಿ ಪಕ್ಷಗಳು ಬರ್ತಕ್ಕಂಥದ್ದು, ಪಕ್ಷಗಳು ಕಾಂಗ್ರೆಸ್ ಪಕ್ಷದಿಂದ ಅಷ್ಟು ಬಿಟ್ಟು ಇದಕ್ಕೆ ಜಾತಿ ಪ್ರಶ್ನೆಗಳ, ಈ ಜಾತಿ ಲೇಪನಗಳು ಇದೆಲ್ಲದೂ ಕೂಡ ಈ ದ್ವೇಷದ ಮಾತಾಡ್ತಾರಲ್ಲ, ಅವ್ರಿಗೆ ತೊಂದಿಕ್ಕುವಂಥ ಕೆಲಸನೇ ಅವ್ರ ಕೆಲಸ, ಆ ಕೆಲಸ ಮಾಡ್ತಾರೆ ಅವ್ರಷ್ಟೇ.
ಎಲ್ಲೋ
ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಜಯಚಂದ್ರ ಅವರಿಗೆ ಉತ್ತರ ಕಳಿಸ್ತೀವಿ, ನಮ್ಮ ಒಕ್ಕಲಿಗ ಸಮಾಜ ಕುಂಚಿಟಿಗ ಸಮಾಜ ಒಂದಾಗ್ಬೇಕು ಅಂತ ಕರೆ ಕೊಟ್ಟಿದ್ದಾರೆ.
ಈಗ ಅವ್ರು ಏನಾರ ಕೊಟ್ಕೊಳ್ಳಿ ಅದನ್ನು. ಬಹುಶಃ ಒಕ್ಕಲಿಗರು ಇವ್ರೊಬ್ಬರೇ ನೋಡಿಲ್ಲ, ಎಲ್ಲರೂ ನೋಡಿದ್ದಾರೆ, ಎಲ್ಲರೂ ನೋಡಿದ್ದಾರೆ, ಎಲ್ರಿಗೂ ಗೊತ್ತಿದೆ. ಇದು ಈ ಚುನಾವಣೆಗೆ ಜಾತಿ ಬಣ್ಣ ಧರ್ಮದ ಬಣ್ಣ ಕಟ್ಟೋದು ಬೇಡ. ಕಾಂಗ್ರೆಸ್ ಪಕ್ಷ ಬಹುಮತ ಇಟ್ಕೊಂಡು ಇವತ್ತು ಆಯ್ಕೆ ಮಾಡಿದೆ ಆಯ್ಕೆ ಮಾಡಿದೆ. ಮುಂದೆನೂ ಕೂಡ ಬೇರೆಯವ್ರಿಗೂ ಕೂಡ ಅವಕಾಶಗಳು ಸಿಗ್ತದೆ.
ಮೈತ್ರಿ ಪಕ್ಷದವರು ಕೆಲವೊಂದು ಸದಸ್ಯರು ಬಂದಿಲ್ಲ, ಅವ್ರನ್ನ ಹೈಜಾಕ್ ಮಾಡಿದ್ದಾರೆ ಅಂತ ಕೂಡ ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲಿ ಅವ್ರು ಅವ್ರು ಹಿಡ್ಕೋಬೇಕಾಯಿತು ಹಿಡ್ಕೋಬೇಕಾಯಿತು ಹಿಡ್ಕೊಳ್ಳಿಲ್ಲ ಅಂದ್ರೆ ಏನಂದ್ರೆ ತಾಕತ್ಲೆಸ್ ಅಂತ.
ಓಕೆ, ಅಧ್ಯಕ್ಷರು
ಸರ್, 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 ಅಣ್ಣ, ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಮೈತ್ರಿ ಅಧಿಕಾರ ಹಂಚಿಕೆನ ಏನ್ ಸರ್ ಇದು?
ಈಗ ಇವರಿಬ್ಬರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ, ಅಧಿಕ ಅಧಿಕಾರ ಕೆಲಸ ಮಾಡ್ತಾರೆ. ಎಲ್ಲಿವರೆಗೂ ಕೂಡ ಪಕ್ಷದ ಮುಖಂಡರ ವಿಶ್ವಾಸವನ್ನು ಗಳಿಸ್ತಾರೆ, ಅಲ್ಲಿವರೆಗೂ ಕೆಲಸ ಮಾಡ್ತಾರೆ. ತದನಂತರ ಬೇರೆಯವ್ರಿಗೆ ಅವಕಾಶ ಕೊಡುವಂಥ ಸಂದರ್ಭಗಳು ಬರ್ಬೋದು, ಆಗ ನೋಡೋಣ.
ಅಂದ್ರೆ ಮಾತುಕತೆ ಆಗಿದೆಯಾ ಸರ್ ಏನಾದ್ರು?
ಆ ಇನ್ನೇನು.